ಎಲ್ರಿಗೂ ನಮಸ್ಕರಿಸ್ತಾ, ಏನಿವತ್ತು 16ನೇ ದಿವಸ ಮುದಿಗಿರಿ ಪಂಚಾಯತಿನ ಮುದಿಗಿರಿಗೆ ತರಬೇಕು ಅಂತ ನಾವು ಒತ್ತಾಯ ಮಾಡಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಒಂದು ಅಡಿಯಲ್ಲಿ ಮತ್ತು ಮುದಿಗಿರಿ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಇದಕ್ಕೆ ಇನ್ನೊಬ್ಬ ಸಂಘಟನೆ ನಮ್ಮ ಏನು ಬಹುಜನ ಸಂಘಟನೆಯ ವಿಜಯಕುಮಾರ್ ಅವ್ರ ಟೀಮು ಸೇರಿ ನಿರಂತರ 16 ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ಪ್ರತಿಫಲವಾಗಿ ಇವತ್ತು ನಾವು ಒಂದು ನಿನ್ನೆ ಮೊನ್ನೆ ಒಂದು ನಮಗೊಂದು ಸೂಚನೆ ಬಂತು, ಇಲ್ಲ ನಿಮ್ಮ ಹೋರಾಟವನ್ನು ಯಾವುದೋ ಒಂದು ಹಂತದಲ್ಲಿ ನಾವು ತಗೊಂಡು ಹೋಗ್ತೀವಿ, ಕೋರ್ಟಲ್ಲಿ ಇರೋದ್ರಿಂದ ಸ್ವಲ್ಪ ತಡವಾಗತ್ತೆ ಅಂತ ಸುಮಾರು ಸರ್ತಿ ಹೇಳಿದ್ರು. ಆದರೆ ಎಲ್ಲೋ ಒಂದು ಕಡೆ ನಮಗೆ ನಮ್ಮ ಪಂಚಾಯಿತಿ ಬರೋ ಸೂಚನೆಗಳು ಕಾಣಿಸ್ತಾ ಇದೆ. ನಾಳೆ MLA ಸಾಹೇಬ್ರು, ಇವತ್ತು MLA ಸಾಹೇಬ್ರಿಗೆ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ನಿನ್ನೆ ಅಲ್ಲ ಮೊನ್ನೆ ನಮ್ಮನ್ನು ಕೆಲವರು ಕರೆಸಿ ಮಾತಾಡಿದ್ರು, ಇಲ್ಲ ನನಗೂ ಅರ್ಥ ಆಗ್ತಾ ಇದೆ, ನೀವು ಬಂದು ಬಂದು ನನ್ನನ್ನೇ ಬೈತಾ ಇದ್ದೀರಾ, ನನ್ನನ್ನು ಏನಕ್ಕಪ್ಪ ಬೈತೀರಿ, ನಾನೆಲ್ಲ ನಿಮ್ಮ ಕೆಲಸಗಳು ಮಾಡೋಕ್ಕೆಲ್ಲ ರೆಡಿಯಾಗಿದೆ, ಆದರೆ ಕಾನೂನು ಸ್ವಲ್ಪ ತೊಡಕಿರೋದ್ರಿಂದ ಅದು ಸರಿ ಮಾಡಬೇಕಾಗಿದೆ ಅಂತ ಹೇಳಿದ್ರು. ಕಾನೂನು ಹೋರಾಟ ನಾವು ಮಾಡ್ಕೊಂತ ಸದ್ಯಕ್ಕೆ ನಮ್ಗೆ ಸ್ವಲ್ಪ ಪಂಚಾಯಿತಿ ತಂದು ನಮ್ಮ ಕಚೇರಿಯಲ್ಲಿಟ್ಟರೆ, ನಮ್ಮ ಒಂದು ಸಮುದಾಯ ಭವನದಲ್ಲಿ ಇಟ್ಕೊಂಡ್ರೆ ನಮಗೂ ಒಂದು ಸಂತೋಷ ಆಗತ್ತೆ. ಸುಮಾರು 33 ವರ್ಷದಿಂದ ನಮ್ಮನ್ನು ಯಾಮಾರಿಸಿ ಪಂಚಾಯಿತಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅಧಿಕಾರಿಗಳಾಗ್ಬಿಡ್ದು ಆ ಭಾಗದ ಏನು ಮುದಿಗಿರಿ ಬಿಟ್ಟು ಮಿಕ್ಕಿದ ಎಲ್ಲ ಗ್ರಾಮ ಪಂಚಾಯಿತಿಗಳು ನಮ್ಮನ್ನು ಯಾಮಾರಿಸಿದ್ದಾರೆ, ನಮ್ಮ ಊರನ್ನ ಕಡೆಗಣಿಸಿದ್ದಾರೆ, ನಮ್ಮನ್ನ ಬೇರೆ ವಿಚಾರದಲ್ಲಿ ಪ್ರತಿಯೊಂದು ಡೆವಲಪ್ಮೆಂಟ್ ವಿಚಾರದಲ್ಲಿ ನಮ್ಮನ್ನು ಹಿಂದಕ್ಕೆ ತಳ್ಳಿದ್ದಾರೆ ಅಂತ ಒಂದು ನೋವನ್ನ ತೋಡ್ಕೊಂಡಾಗ, ಇಲ್ಲ ನಿಮ್ಗೆ ಏನೋ ಒಂದು ವ್ಯವಸ್ಥೆ ಮಾಡಿ ನಿಮ್ಮ ಪಂಚಾಯಿತಿ ನಿಮ್ ಕರೋಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರೆ ನಾಳೆ ಒಂದು ಸಿಹಿ ಸುದ್ದಿ ಅಂತನೂ ಅವ್ರು ಹೇಳಿದ್ದಾರೆ. ಇವರು ನಾವು ಹೋಗಲ್ಲ ಅಂತ ಹೇಳಿದ್ವಿ ಇಲ್ಲಿ ಕೂತ್ಕೊಂಡು, ಇಲ್ಲ ನಾಳೆ ಎಲ್ಲ MLA ಸಾಹೇಬ್ರ ಹತ್ರ ಮಾತಾಡಿದೀವಿ, ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದೀವಿ, CO ಹತ್ರ ಮಾತಾಡಿದೀವಿ, ಎಲ್ಲಾ ರಕದಲ್ಲಿ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆಯ್ತು, ನಾಳೆ ನೋಡ್ತೀವಿ, ನಾಳೆ ಏನ್ ಅವರು ವ್ಯವಹಾರ ಮಾಡ್ತಾರೆ, ನಮ್ಗೇನ್ ನಮ್ಮ ಒಂದು ಬೇಡಿಕೆಯನ್ನೇ ಇತ್ಯರ್ಥ ಮಾಡ್ತಾರೆ ನೋಡ್ತೀವಿ. ಅದನ್ನೇನೋ ಇತ್ಯರ್ಥ ಮಾಡಿಲ್ಲ ಅಂದ್ರೆ ನಮ್ಮ ಹೋರಾಟ ಮುಂದೆ ವರಿಸುತ್ತೆ ವಿನಃ ಇದನ್ನೇನು ತಾತ್ಕಾಲಿಕ ಬಿಡಕ್ಕಾಗಲ್ಲ. ಹಾಗಾಗಿ ನಂಬಿಕೆಯಿಂದ ಇರೋಣ ಅಂತ ಎಲ್ಲಾ ಮುದಿಗಿರಿ ಗ್ರಾಮಸ್ಥರಿಗೆ ಮನವಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.